ನದಿ ಸ್ಮರಣ ಮಾಡಿದರೆ ದೋಷಗಳ ಪರಿಹಾರ ಅಂತಿದೆ. ಅಂಬತ್ವ ದರ್ಶನನ್ಮುಕ್ತಿ ನಜಾನೇ ಸ್ನಾನಜಂ ಫಲಂ ಅಂತ. ನಿನ್ನನ್ನು ನದಿ ಸ್ನಾನ ಮಾಡಿದರೆ ಏನು ಪುಣ್ಯ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಿನ್ನನ್ನು ನೋಡಿದ್ರೇನೆ ಮೋಕ್ಷ ಆಗ್ತದೆ ಅಂತಿದೆ. ಇನ್ನು ಸ್ನಾನ ಮಾಡಿದರೆ ಏನು ಅಂತ ಗಂಗೆಯ ಬಗ್ಗೆ ಹೇಳ್ತಾರೆ. ಅಂಬ ತ್ವದ್ದರ್ಶನನ್ಮುಕ್ತಿ, ನಿನ್ನ ದರ್ಶನವಾದರೆ ಸಾಕು ಮೋಕ್ಷ ಆಗ್ತದೆ. ಇನ್ನು ಸ್ನಾನ ಮಾಡಿದರೆ ಏನಾಗುತ್ತೋ ಯಾರಿಗೆ ಗೊತ್ತೋ, ಅದನ್ನು ಹೇಳಲಿಕ್ಕೆ ಬರೋದಿಲ್ಲ ಅಂತ. ನಜಾನೇ ಸ್ನಾನಜಂ ಫಲಂ. ಸ್ನಾನ ಮಾಡೋದೇ ಬಿಟ್ಬಿಡಬೇಡಿ. ಹೇಳೋದ್ರ ತಾತ್ಪರ್ಯ ಆ ನದಿ ಮಹತ್ವ ಅಷ್ಟಿದೆ. ನದಿ ಅಂದರೆ ನೀರು ಅಂತ ತಿಳಿಯಬಾರದು. ನಹ್ಯಮ್ಮಯಾನಿ ತೀರ್ಥಾನಿ, ಆ ನೀರಿನಲ್ಲಿ ಗಂಗಾದೇವಿ ಇದ್ದಾಳೆ. ತಾರತಮ್ಯ ಕ್ರಮದಲ್ಲಿ ಇಪ್ಪತ್ತನೆಯ ಕಕ್ಷೆಯಲ್ಲಿ ಬರುವ ಗಂಗಾದೇವಿ ಸ್ವಯಂ ಅಲ್ಲಿ ಸನ್ನಿಹಿತಳಾಗಿದ್ದಾಳೆ. ಆ ಗಂಗೆಯಲ್ಲಿ ವರುಣದೇವರಿದ್ದಾರೆ, ಮುಖ್ಯ ಪ್ರಾಣದೇವರಿದ್ದಾರೆ. ಅಲ್ಲಿ ಸಾಕ್ಷಾತ್ ಚಿನ್ಮಯನಾದ ಪರಮಾತ್ಮ ಒಂದೊಂದು ಕಣ ಕಣಗಳಲ್ಲಿ ಸಯೇವ ದ್ರವ ರೂಪೇಣ ಗಂಗಾಂಭೋನಾತ್ರ ಸಂಶಯ. ಈ ಅನುಸಂಧಾನದಿಂದ ಮುಳುಗಿದರೆ ದೇವರೇ ಅಪ್ಪಿಕೊಂಡಂತೆ ನಮ್ಮನ್ನ, ಮೈತುಂಬ ತಂಪಾದ ಅಪ್ಪುಗೆ. ಅದರಿಂದ ನಮ್ಮ ಎಲ್ಲ ಪಾಪಗಳ ಪರಿಹಾರವನ್ನು ಪರಮಾತ್ಮ ಮಾಡುತ್ತಾನೆ ಎಂಬ ಅನುಸಂಧಾನದಿಂದ ಮಾಡಬೇಕು. ಜಡಾನಂಧಾನ್ ಪಂಗೂನ್ ಪ್ರಕೃತಿ ಬಧಿರಾನುಕ್ತಿ ವಿಕಲಾನ್ ಗ್ರಹಗ್ರಸ್ತಾನಸ್ತಾಖಿಲ ದುರಿತ ನಿಸ್ತಾರ ಸರಣೀನ್ ನಿಲಿಂಪೈಹಿ ನಿರ್ಮುಕ್ತಾನಪಿ ಚ ನಿರಯಾಂತರ್ನಿಪತತೋ ನರಾನ್ ಅಂಬತ್ರಾತುಂ ತ್ವಮಿಹ ಪರಮಂ ಭೇಷಜಮಸಿ. ಒಬ್ಬ ಕವಿ ವರ್ಣನೆ ಮಾಡ್ತಾನೆ ಗಂಗೆಯ ಬಗ್ಗೆ, ಎಂಥೆಂಥವರನ್ನ ಗಂಗೆ ಉದ್ಧಾರ ಮಾಡ್ತಾಳೆ ಅಂತ. ಜಡಾನ್, ಬುದ್ಧಿ ಇಲ್ಲದೆ ಇದ್ದವರು, ಮದಡರು, ಕುರುಡರು, ಮೂಕರು, ಅಂಗವಿಕಲರು, ನಾನಾ ವಿಧವಾದ ಪಾಪಗಳನ್ನು ಮಾಡಿದವರು, ಅನೇಕ ಗ್ರಹ ಭೂತ ಪ್ರೇತ ಪಿಶಾಚ ಬಾಧೆಗಳಿಗೆ ಒಳಗಾದವರು, ಅದರ ಪರಿಹಾರಕ್ಕಾಗಿ ಅಂತ ನಾನಾ ವಿಧವಾದ ದೇವತೆಗಳಿಗೆ ಶರಣು ಹೋಗಿ ದೇವತೆಗಳು ಇದನ್ನು ಕೈಗೆ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ, ನಾವು ಹಿಡಿಯೋ ಕೇಸೇ ಅಲ್ಲ ಇದು ಅಂತ ಕೈ ಬಿಟ್ಟು ಆಚೆಗೆ ತಳ್ಳಿದವರು. ಗ್ರಹಗ್ರಸ್ತಾನಸ್ತಾಖಿಲ ದುರಿತ ನಿಸ್ತಾರ ಸರಣಿ, ನಿನ್ನ ಪಾಪಕ್ಕೆ ಪರಿಹಾರನೇ ಇಲ್ಲ ಹೋಗು ಅಂತ ಬೈದು ಕಳಿಸಿದವರು. ನಿಲಿಂಪ, ನಿಲಿಂಪ ಅಂದ್ರೆ ದೇವತೆಗಳು, ನಿಲಿಂಪೈರ್ ನಿರ್ಮುಕ್ತಾನಪಿಚ ನಿರಯಾಂತರ್ ನಿಪತತೋ. ದೇವತೆಗಳೇ ಕೈ ಬಿಟ್ಟರೆ ಎಲ್ಲಿ ಬೀಳಬೇಕು? ನರಕದಲ್ಲೇ ಬೀಳಬೇಕು. ನಿರಯಾಂತರ್ ನಿಪತತೋ, ಕೊನೇ ಪ್ರಸಂಗ, ಎಲ್ಲ ಕೈ ಬಿಟ್ಟಾಯ್ತು, ನರಕದೊಳಗೆ ಇನ್ನೇನು ಬೀಳಬೇಕು. ಆ ಸಂದರ್ಭದಲ್ಲಿ ಗಂಗಾ ಅಂದ್ರೆ ಸಾಕು, ಉದ್ಧಾರ ಮಾಡ್ತಾಳೆ ಗಂಗೆ ಅಂತ. ನರಾನಂಬತ್ರಾತುಂ ತ್ವಮಿಹ ಪರಮಂ ಭೇಷಜಮಸಿ. ಇದು ಆ ಗಂಗೆ, ಗಂಗೆಯಲ್ಲಿರುವಂತಹ ಚಿನ್ಮಯನಾದ ಭಗವಂತನ ಕಾರುಣ್ಯ ಎಂಬುದಾಗಿ ನಾವು ತಿಳಿದರೆ ಆಗ ಸ್ನಾನ ಮಾಡಿದ್ದು ಸಾರ್ಥಕವಾಗ್ತದೆ. ಸತ್ಯಧರ್ಮತೀರ್ಥರಂತಾರೆ ಗಂಗೆಗೆ, ಅವರು ಮಹಾಪುಣ್ಯವಂತರು, ಪಾಪಿಗಳ ಪರವಾಗಿ ಹೇಳ್ತಾರೆ. ನನಾದೇಯಂ ದೇಯಂ ಭವತಿ ತವ ದುಷ್ಕರ್ಮ ಭರತಃ ಸುಸೌಭಾಗ್ಯೇ ಭಾಗ್ಯೇನಧಿಕೃತ ಇತಿ ಪ್ರೇಕ್ಷ್ಯ ವದ ಮಾಂ ತಥೋ ಮಾನ್ಯಂ ಮಾನ್ಯತ್ ಸಕಲಮಕಲಂಕಂ ಫಲಮಿಯಾಂ ನ ವಾಚಾ ಆಚಾರಾದ ಮೃತನಯನೇ ತೇಸ್ತ್ಯವಿದಿತಂ. ಏ ಮೂಢ ಪಾಪಿಷ್ಠ, ಮಹಾನೀಚ ಪಾಪಿ ನೀನು, ಬರಬೇಡ, ನನ್ನ ನದಿಯನ್ನು ನೀರನ್ನು ಮುಟ್ಟಬೇಡ ನೀನು. ಪಾಪಿಗಳನ್ನು ಉದ್ಧಾರ ಮಾಡುವುದಕ್ಕೆ ನಾನಿದ್ದೇನೆ ನಿಜ, ಆದರೆ ನೀನು ಮಹಾಪಾಪಿ, ಸಾಮಾನ್ಯ ಪಾಪಿ ಅಲ್ಲ. ನನ್ನ ನೀರು ಮುಟ್ಟೋದಕ್ಕೂ ನೀನು ಲಾಯಕಲ್ಲ. ಮೊದಲು ಸ್ವಲ್ಪ ಆದರೂ ಶುದ್ಧಿಯನ್ನು ಮಾಡಿಕೊಂಡು ಆಮೇಲೆ ನನ್ನ ನದಿಯ ನೀರನ್ನು ಮುಟ್ಟು ಅಂತೇನಾದರೂ ಹೇಳಬೇಕು ಅಂತ ನೀನು ಅನ್ಕೊಂಡಿದ್ದೀಯಾ? ಹೇಳು, ಪರವಾಗಿಲ್ಲ ಅಂತಾರೆ. ಆದರೆ ಒಂದು ರಿಕ್ವೆಸ್ಟ್, ಒಂದು ಪ್ರಾರ್ಥನೆ. ಏನು ಪ್ರಾರ್ಥನೆ? ಏನಿದ್ರೂ ನಾನು ಭಕ್ತ ಅಲ್ವಾ, ಒಂದು ಪ್ರಾರ್ಥನೆ. ಆ ಬೈಯೋದನ್ನೇ ಹೀಗೆ ಶರಗು ಮುಚ್ಚಿಕೊಂಡು ಬೈಬೇಡ, ನನ್ನನ್ನು ನೋಡಿ ಬೈದ್ಬಿಡು ಸಾಕು, ನನ್ನ ಉದ್ಧಾರ ಆಗಿ ಹೋಗ್ತದೆ ಅಂತ. ಸುಸೌಭಾಗ್ಯೇ ಭಾಗ್ಯೇ ಅನಧಿಕೃತ ಇತಿ ಪ್ರೇಕ್ಷವದ ಮಾಂ. ಒಂದು ಬಾರಿ ನಿನ್ನ ನೋಟ ನನ್ನ ಮೇಲೆ ಬಿದ್ದು ಬೈ, ಹೋಗುವನ್ನು, ಬೀಳುವನ್ನು, ಸಾಯಿಯನ್ನು, ಏನಂತೀವನ್ನು ನೋಡಿ ಅನ್ನು. ಆ ಕೃಪಾಕಟಾಕ್ಷ ಒಂದು ಕಣ್ಣು ನನ್ನ ಮೇಲೆ ಬಿದ್ದರೆ ಸಾಕು, ನನ್ನ ಉದ್ಧಾರ ಆಗಿ ಹೋಗ್ತದೆ. ಆಮೇಲೆ ನೀನೇ ನನ್ನನ್ನು ಕರ್ಕೋತೀಯ, ಅಪ್ಕೊಳ್ತೀಯ, ನೋಡಿ ನನ್ನನ್ನು ಬೈ ಅಂತ. ಅಂದರೆ ಸತ್ಯಧರ್ಮ ತೀರ್ಥರ ಆ ಪ್ರಾರ್ಥನೆಯಲ್ಲಿ ಏನು ಭಾವನೆ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ, ಗಂಗೆಯ ಮಹಿಮೆ ಏನಿದೆ ಅಂತ ಅರ್ಥ ಮಾಡಿ. ಇದು ದೊಡ್ಡವರು ಸ್ನಾನ ಮಾಡುವ ರೀತಿ, ಇದು ದೊಡ್ಡವರು ಯಾತ್ರೆ ಮಾಡುವ ಕ್ರಮ, ಅವರು ನೀರು ಮುಟ್ಟುವಂತಹ ರೀತಿ.